ಆನಂದಪುರ ಗ್ರಾಮ ಪಂಚಾಯತ್ ವತಿಯಿಂದ ಗಾಂಧೀಜಿ ಜನ್ಮ ದಿನಾಚರಣೆ ಪ್ರಯುಕ್ತ ಸ್ವಚ್ಛತೆಯ ಸೇವಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರ ತನಕ ಸ್ವಚ್ಛತೆ ಸೇವೆ ಕಾರ್ಯಕ್ರಮದ ಅಡಿಯಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲವು ಸ್ಥಳಗಳಲ್ಲಿ ಸ್ವಚ್ಛತಾ ಸೇವಾ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಈ ದಿನ APMC ಯಾರ್ಡಿನಲ್ಲಿ ಗ್ರಾಮ ಪಂಚಾಯತ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸೇವೆಯನ್ನು ಮಾಡಿದರು. ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಸೇವೆ ಕಾರ್ಯಕ್ರಮವನ್ನು ಮುಗಿಸಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್.
ಸೆಪ್ಟೆಂಬರ್ 15ರಿಂದ ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆ ಅಕ್ಟೋಬರ್ 2ರವರೆಗೆ. ಈ ದಿನ ನಾವು ಈ ಕಾರ್ಯಕ್ರಮನ ಸಾಮಾನ್ಯ ಸೆಪ್ಟೆಂಬರ್ 15ರಿಂದ ಶುರು ಮಾಡಿದ್ವಿ. ಈಗ APMC ಆವರಣದಲ್ಲಿ ಹಾಕೊಂಡಿದ್ವಿ. APMC ತುಂಬ ಅನಂತಪುರದಲ್ಲೇ ಸಾಗರ ತಾಲೂಕಿನ ಅತಿ ದೊಡ್ಡ ಮಾರ್ಕೆಟ್ ಇದು. ತುಂಬ ಗಿಡಗಂಟೆಗಳು ಬೆಳೆದೋಗಿತ್ತು ಎಲ್ಲ. ಇವತ್ತು ನಾವೆಲ್ಲ ಸಿಬ್ಬಂದಿಗಳಾಗಿ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಸೇರ್ಕೊಂಡು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆ ಅಂಗವಾಗಿ ಒಂದು ಕಾರ್ಯಕ್ರಮ. ಇದು ಅವರಿಗೆ ಒಂದು ದಿನ, ಗಾಂಧಿಯವರಿಗೆ ಒಂದು ಸ್ಮರಣೆಯ ಪ್ರಯುಕ್ತ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ರೀತಿ ಅನಂತಪುರದ ಎಲ್ಲ ಈ KPSC ಕಾಲಲ್ಲೂ ಅಷ್ಟೇ ಮೊನ್ನೆ ಶ್ರಮದಾನ ಮಾಡಿದರು. ಹಾಗೆ ಪ್ರತಿಯೊಂದು ಅನಂತಪುರಗಳಲ್ಲಿ ಎಲ್ಲ ನಮ್ಮ ಸರ್ಕಾರಿ ಭವನಗಳಲ್ಲಿ, ರಸ್ತೆಗಳಲ್ಲಿ, ಇಕ್ಕೆಲಗಳಲ್ಲಿ ಎಲ್ಲ ಸಹಿತ ಕ್ಲೀನಿಂಗ್ ವ್ಯವಸ್ಥೆಯನ್ನು ರೆಡಿ ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತ್ ಸದಸ್ಯೆ ಶ್ರೀಜಾನ್ ರವರು ಮಾತನಾಡಿದ್ದು ಹೀಗೆ.
ಸೆಪ್ಟೆಂಬರ್ 15ರಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಇವತ್ತು ನಾವು RMC ಯಾರ್ಡ್ನಲ್ಲಿ ಭಾಳಷ್ಟು ಕಸ ಇದೆ ಅಂತ ನಮ್ಗೆ ಗೊತ್ತಾದ ತಕ್ಷಣ ನಾವು ಇಲ್ಲಿಗೆ ಬಂದ್ವಿ. ನಾವು ಈ ಪಂಚಾಯತಿನ ಒಂದು ಸ್ವಚ್ಛತಾ ಅಭಿಯಾನದ ಅಡಿಯಲ್ಲಿ ಮುಂದಿನ ವರ್ಷಗಳ ತನಕ ನಾವು ಭಾಳ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬರಬೇಕು ಅಂತ ಹೇಳಿ ನಮ್ಮ ಒಂದು ಸಿದ್ಧಾಂತವನ್ನು ಅಳವಡಿಸ್ಕೊತಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಪ್ರತಿ ವಾರ ವಾರ ಬಂದು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ನಿರ್ವಹಿಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಊರಿನ ಸ್ವಚ್ಛತೆಗಾಗಿ ಕಸದ ವಾಹನವನ್ನು ಜನರು ಉಪಯೋಗಿಸಿಕೊಳ್ಳುವಂತೆ ಮನವಿ ಮಾಡಿದ ಗ್ರಾಮ ಪಂಚಾಯತ್ ಸದಸ್ಯ ಗುರುರಾಜ್.
ಅಂತ ಅಕ್ಟೋಬರ್ 2ರವರೆಗೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಪಂಚಾಯತಿಯಿಂದ.
ಇಲ್ಲ ತರ ಆಗುತ್ತೆ.
ಈ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಊರಿನ ಒಂದು ಸ್ವಚ್ಛತೆ ಕಾಪಾಡಲಿಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇದ್ದೀವಿ. ಹಾಗೆ ಇದ್ರ ಬಗ್ಗೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಮ್ಮ ಸ್ವಚ್ಛತೆ ಗಾಡಿ ಮನೆ ಮನೆಗೆ ಬರುತ್ತೆ ಗಾಡಿ. ಅದನ್ನು ಜನರು ಸದುಪಯೋಗ ಸರಿಯಾಗಿ ಪಡಿಸ್ಕೊಳ್ಳಿ. ಎಲ್ಲೋ ಹೋಗಿ ಚರಂಡಿಗೆ ಹಾಕೋದು ಇನ್ನೊಂದು ಮಾಡಬೇಡಿ. ನಮ್ಮ ಊರು ಚೆನ್ನಾಗಿದ್ರೆ ನಮಗೆ ಆರೋಗ್ಯನೂ ಚೆನ್ನಾಗಿದ್ದಂಗೆ. ಇಷ್ಟು ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯ ಮೋಹನ್ ಕುಮಾರ್ ಅವರು ಮಾತನಾಡಿದರು.
ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ನಮ್ಮ ಸಿಬ್ಬಂದಿಯವರು ಎಲ್ಲರೂ ಸೇರಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಎಲ್ಲಿ ಅಂದರೆ APMC ಯಾರ್ಡಲ್ಲಿ ನಮ್ಮ ಸಂತೆ ನಡೆಯೋ ಜಾಗದಲ್ಲೇ ಮಾಡಬೇಕು ಅಂತ. ಸುಮಾರು ಗಲೀಜಿತ್ತು, ಕಸ ಇತ್ತು, ಅದನ್ನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಬಂದಿದ್ದೀವಿ. ಈಗ ಇನ್ನೂ ಕ್ಲೀನಾಗಿ ಎಲ್ಲ ಸ್ವಚ್ಛತೆ ಮಾಡಿ ಅವರಿಗೆಲ್ಲ ಒಂದು ವಾರ್ನ್ ಮಾಡಬೇಕು ಅಂತ ಮಾಡಿದ್ದೀವಿ. ಇವರಿಗೆ ಸಂತೆ ನಡ್ಸೋರಿಗೆ ನಿಮ್ಮ ನಿಮ್ಮ ಜಾಗಗಳು ಕೂತಲ್ಲಿ ಸ್ವಲ್ಪ ಕ್ಲೀನ್ ಇಟ್ಕೊಳ್ರಪ್ಪ, ನೀವು ಕೂತು ಎದ್ದು ಹೋಗೋ ಟೈಮಿಗೆ ಅದನ್ನ ಕ್ಲೀನ್ ಮಾಡಿರಿ ಅಂತ ಹೇಳ್ಬೇಕಂತ ಎಲ್ಲ ನಾಳೆ ಎಲ್ಲ ಅವ್ರಿಗೆ ಬಂದ ಮೇಲೆ ಎಲ್ಲರಿಗೆ ಹೇಳಿ ವಾರ್ನ್ ಮಾಡ್ತೀವಿ. ಇನ್ನು ಮುಂದೆ ಹಿಂಗೆ ಅನಂತಪುರ ಸಿಟಿನೆಲ್ಲ ಹಿಂಗೆ ಕ್ಲೀನ್ ಮಾಡ್ತಾ ಎಲ್ಲ ಸ್ವಚ್ಛತೆಯಿಂದ ಇಡಬೇಕು ಅಂತ ಹೇಳಿ ಒಂದು ನಿನ್ನೆ ಮೀಟಿಂಗ್ನಲ್ಲಿ ಎಲ್ಲ ಒಂದು ತೀರ್ಮಾನ ತಗೊಂಡಿದ್ದೀವಿ, ಅದು ಮಾಡ್ತೀವಿ ಮುಂದಿನ.
ಅಕ್ಟೋಬರ್ 2ರ ಗಾಂಧಿ ಜಯಂತಿಯ ಪ್ರಯುಕ್ತ ಚಿಕನ್ ಹಾಗೂ ಮಟನ್ ಅಂಗಡಿಗಳನ್ನು ಸಂಪೂರ್ಣವಾಗಿ ಮುಚ್ಚಲಾಗುತ್ತದೆ ಎಂದು ತಿಳಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ. ನಾಳೆ ಅಕ್ಟೋಬರ್ 2 ಇದೆ. ಅದಲ್ಲದೆ ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷ ಸಹ ಊರಿನಲ್ಲಿ ನಡೀತಿರೋದ್ರಿಂದ ಗ್ರಾಮದ ಪ್ರತಿಯೊಬ್ಬ ಪ್ರಜೆಯೂ ಸಹ ಪಿತೃಪಕ್ಷದಲ್ಲಿ ಮಾಂಸಾಹಾರವನ್ನು ಮಾಡುವಂಥವರಿಗೆ ಮಟನ್ನು ಮತ್ತು ಚಿಕನ್ಗಳ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಯಾವ ರೀತಿಯ ಕ್ರಮವನ್ನು ತಾವು ತೆಗೆದುಕೊಳ್ತಾ ಇದ್ದೀರಿ?
ಇದೊಂದು ಅನಿರೀಕ್ಷಿತ ಘಟನೆ. ಯಾಕಂದರೆ ಇಷ್ಟು ವರ್ಷ ಸಾಮಾನ್ಯ ನಾವು ತಿಳಿದಂಗೆ ಭಾರಿ ವರ್ಷದಲ್ಲಿ ಗಾಂಧಿ ಜಯಂತಿ ದಿನ ಬಂದಿರಲಿಲ್ಲ. ಆದರೆ ಗಾಂಧಿ ಜಯಂತಿ ಸಮಯದಲ್ಲಿ ಅಹಿಂಸಾ ದಿನ ಆಚರಣೆ ಮಾಡಬೇಕು ಅಂತ ನಾವು ಈಗಾಗಲೇ ಹರಾಜು ಮಾಡಿದಾಗ ಏನು ಮಾಡಿದ್ವಿ, ನೋಟಿಸಲ್ಲೇ ಮೆನ್ಷನ್ ಮಾಡಿರ್ತೀವಿ, ಮಹಾವೀರ ಜಯಂತಿ, ಗಾಂಧಿ ಜಯಂತಿ, ಇನ್ನಿತರ ಜಯಂತಿಗಳಲ್ಲಿ ಮಟನ್ನು ಮತ್ತು ಮಾಂಸಾಹಾರಗಳನ್ನೆಲ್ಲ ತ್ಯಜಿಸಬೇಕು, ಮಾರಾಟ ಮಾಡಬಾರ್ದು ಅಂತ. ಅದೇ ರೀತಿಯೇ ನಿನ್ನೆ ಎಲ್ಲ ನಮ್ಮ ಪಂಚಾಯತಿಯಲ್ಲಿ ನೀವು ನೋಟಿಸೇ ಮಾಡಿ ಎಲ್ಲ ಆನಂದಪುರದಲ್ಲಿ ಮಾಡ್ತಾ ಇರುವ ಎಲ್ಲ ಚಿಕನ್ ಅಂಗಡಿ, ಮಟನ್ ಅಂಗಡಿಗಳಿಗೆ ನೋಟಿಸೇ ಮಾಡಿ ನಾಳೆ ಬಂದ್ ಮಾಡ್ತಾ ಇದ್ವಿ. ಇದು ಸಾರ್ವಜನಿಕ ಅನಾನುಕೂಲತೆ ಆಗ್ಬೋದು, ಆದರೆ ಅನಿವಾರ್ಯತೆ ಇದು. ಇಡೀ ದೇಶನೇ ಮಾಡ್ತಾ ಇದೆ. ದೇಶದಲ್ಲಿ ನಾವೊಂದು ಸಣ್ಣ ಊರು ನಮ್ಮದು, ನಮ್ಮೂರು ಶ್ರದ್ಧೆಯಿಂದ ಪಾಲನೆ ಮಾಡ್ತೀವಿ. ಇದರಲ್ಲಿ ಯಾವುದೇ ನೀವು ಅನುಮಾನ ಪಡೋದೇ ಬೇಡ. ನಾಳೆ ಎಲ್ಲ ಚಿಕನ್ ಮಟನ್ ಅಂಗಡಿ ಬಂದಾಗಿದೆ.
ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಸದಸ್ಯರಾದ ಲಲಿತಮ್ಮ, ಚೌಡಪ್ಪ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.